ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕೃಷ್ಣನು ಅರ್ಜುನನಿಗೆ ಕರ್ಣನಿಂದ ಯುಧಿಷ್ಠಿರನಿಗೆ ಉಂಟಾಗುತ್ತಿದ್ದ ಭಂಗಗಳನ್ನೆಲ್ಲ ತಿಳಿಸಿ ಕರ್ಣನ ಮತ್ತು ಭೀಮನ ಯುದ್ಧಕ್ರಮಗಳನ್ನೆಲ್ಲ ತೋರಿಸಿದುದು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಶ್ರೀಕೃಷ್ಣನು ಅರ್ಜುನನೊಡನೆ, ಪಾರ್ಥ, ಅದೋ ನೋಡು, ಪಾಂಚಾಲರು ಪಾಂಡವರೊಡನೆ ಧರ್ಮರಾಜನನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಎಷ್ಟು ಆತುರದಿಂದ ಓಡುವರೋ ನೋಡು. ಅವರು ಆತುರ ಕಾಲದಲ್ಲಿ ಅತ್ಯಾತುರದಿಂದ ಕೆಲಸ ಮಾಡತಕ್ಕವರು, ಶಸ್ತ್ರಧಾರಿಗಳಲ್ಲಿ ಮೇಲೆನಿಸಿದವರು. ಪಾತಾಳದಲ್ಲಿ ಮುಳುಗಿ ಹೋಗುತ್ತಿರುವವನನ್ನು ಉದ್ಧರಿಸುವುದಕ್ಕೆ ಹೋಗುವಂತೆ ಆತುರದಿಂದ ಯುಧಿಷ್ಠಿರನಲ್ಲಿಗೆ ಹೋಗುವರು. ಇದರಿಂದ ನಿನ್ನಣ್ಣನು ಬಹಳ ಕಷ್ಟಕ್ಕೆ ಸಿಕ್ಕಿ ತಡೆಯಲಾರದ ಅಪಾಯದಲ್ಲಿರಬಹುದೆಂದು ನನಗೆ ತೋರಿದೆ. ಅದು ಕರ್ಣನ ಬಾಣಗಳಲ್ಲಿ ಮುಚ್ಚಿ ಹೋಗಿ ಆ ಧರ್ಮರಾಜನ ಧ್ವಜಾಗ್ರವೇ ತಿಳಿಯುವ ಹಾಗಿಲ್ಲ. ನಕುಲ ಸಹದೇವರು, ಸಾತ್ಯಕಿ, ಶಿಖಂಡಿ, ದೃಷ್ಟದ್ಯುಮ್ನನು, ಭೀಮನು, ಶತಾನೀಕನು, ಎಲ್ಲ ಪಾಂಚಾಲರು, ಚೇದಿಗಳು ಇವರೆಲ್ಲರೂ ನೋಡುತ್ತಿರುವ ಹಾಗೆಯೇ ಕರ್ಣನು ಆನೆಯು ತಾವರೆ ಕೊಳವನ್ನು ಹೇಗೋ ಹಾಗೆ ಬಾಣಗಳಿಂದ ಪಾಂಡವ ಸೈನ್ಯವನ್ನೆಲ್ಲ ಮೊತ್ತಕ್ಕೆ ಧ್ವಂಸ ಮಾಡುತ್ತಿರುವನು. ಅದು ನಿನ್ನ ಕಡೆಯ ರಥಿಕರೆಲ್ಲ ಭಯಪಟ್ಟು ಓಡುತ್ತಿರುವರು. ಅದು ಅಲ್ಲಿ ಆ ಮಹಾರಥರೆಲ್ಲರೂ ಹೇಗೆ ಪಲಾಯನ ಮಾಡುತ್ತಿರುವರೋ ನೋಡು. ಅದು ಕರ್ಣನ ಬಾಣಗಳಿಂದ ನೊಂದ ನಮ್ಮ ಆನೆಗಳು ದೀನ ಧ್ವನಿಯಿಂದ ಅರಚುತ್ತಾ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುತ್ತಿವೆ. ಹಾಗೆಯೇ ನಮ್ಮ ರಥಗಳು ಕರ್ಣನ ಪ್ರಹಾರವನ್ನು ತಡೆಯಲಾರದೆ ಗುಂಪು ಗುಂಪಾಗಿ ಓಡುತ್ತಿವೆ. ಗಜ ಕಕ್ಷೆಯ ಅಂದರೆ ಆನೆಯ ಕಟ್ಟಿನ ಗುರುತುಳ್ಳ ಕರ್ಣನ ಧ್ವಜವು ಯುದ್ಧರಂಗದಲ್ಲಿ ತಡೆಬಡೆಯಿಲ್ಲದೆ ನಾನಾ ಕಡೆಗೆ ಸಂಚರಿಸುವುದನ್ನು ನೋಡು. ಅದು ಕರ್ಣನು ಬಾಣ ವರ್ಷಗಳಿಂದ ನಮ್ಮ ಸೈನ್ಯಗಳನ್ನು ಧ್ವಂಸ ಮಾಡುತ್ತಾ ಭೀಮನ ರಥವಿದ್ದಲ್ಲಿಗೆ ಓಡುತ್ತಿರುವನು ನೋಡು. ಇಂದ್ರನು ದೈತ್ಯರನ್ನು ಅಟ್ಟುವಂತೆ ಕರ್ಣನು ಪಾಂಚಾಲರನ್ನೆಲ್ಲ ಬಡಿದೋಡಿಸುತ್ತಿರುವುದನ್ನು ನೋಡು. ಅದು ಆಗಲೇ ಕರ್ಣನು ಪಾಂಚಾಲ ಪಾಂಡವ ಸೃಂಜಯರನ್ನೆಲ್ಲ ಜಯಿಸಿ ಅತ್ತಿತ್ತ ತಿರುಗಿ ನೋಡುತ್ತಿರುವುದನ್ನು ನೋಡಿದರೆ ಅವನು ನಿನ್ನನ್ನೇ ಹುಡುಕುತ್ತಿರುವನೆಂದು ನನಗೆ ತೋರುವುದು. ಅದು ಕರ್ಣನು ಬಿಲ್ಲನ್ನೊದರುತ್ತಾ ದೈತ್ಯರನ್ನು ಜಯಿಸಿ ಬಂದ ದೇವೇಂದ್ರನಂತೆ ಶೋಭಿಸುತ್ತಿರುವುದನ್ನು ನೋಡು. ಕರ್ಣನ ಸಾಹಸವನ್ನು ನೋಡಿ ಕೌರವರು ಸಿಂಹನಾದಗಳನ್ನು ಮಾಡುವರು ನೋಡು. ಈ ಉತ್ಸಾಹದಿಂದ ಅವರು ಪಾಂಡವರನ್ನು ಸೃಂಜಯರನ್ನು ಹೆದರಿಸುತ್ತಾ ಬರುವರು. ಅದಕ್ಕೆ ತಕ್ಕಂತೆ ಕರ್ಣನು ಪಾಂಡವರನ್ನೆಲ್ಲ ತಾನು ಜಯಿಸಿದೆನೆಂಬ ಸಂತೋಷದಿಂದ ಆ ಕೌರವ ಸೈನಿಕರನ್ನು ಕುರಿತು, ಎದುರಿಸಿ ಓಡಿರಿ, ನಿಮಗೆ ಮಂಗಳವಾಗಲಿ, ಬೇಗನೆ ಹೊರಡಿರಿ, ಈ ಯುದ್ಧದಲ್ಲಿ ಒಬ್ಬ ಸೃಂಜಯನಾದರೂ ಜೀವದಿಂದ ತಲೆತಪ್ಪಿಸಿಕೊಂಡು ಹೋಗದಂತೆ ಎಚ್ಚರದಿಂದ ಪ್ರಯತ್ನಿಸಿರಿ, ನಾನು ನಿಮಗೆ ಬೆಂಬಲವಾಗಿ ನಿಮ್ಮ ಹಿಂದೆ ಬರುವೆನು ಎಂದು ಹುರಿದುಂಬಿಸಿ ಬಾಣಗಳನ್ನು ಬಿಡುತ್ತಾ ಅವರ ಹಿಂದೆ ಬರುವುದನ್ನು ನೋಡು.
ಉದಯ ಪರ್ವತದ ಮೇಲಿನ ಚಂದ್ರ ಬಿಂಬದಂತೆ ಆ ಕರ್ಣನ ರಥದ ಮೇಲೆ ಶೋಭಿಸುವ ಶ್ವೇತ ಛತ್ರವನ್ನು ನೋಡು. ಶತಶಲಾಕೆಗಳುಳ್ಳ ಆ ಬಿಳಿ ಕೊಡೆಯು ಅವನ ತಲೆಯ ಮೇಲೆ ಚಂದ್ರನಂತೆ ಶೋಭಿಸುತ್ತಿರುವುದಲ್ಲವೇ? ಆ ಕರ್ಣನು ಕಡೆಗಣ್ಣಿನಿಂದ ನಿನ್ನ ಕಡೆಗೆ ನೋಡುತ್ತಿರುವನು. ಇವನು ಸರ್ವಸನ್ನಾಹದೊಡನೆ ನಿನ್ನಲ್ಲಿಗೆ ಬರುವಂತಿದೆ. ಅವನು ಧನುಸ್ಸನ್ನು ಒದರುತ್ತಾ ವಿಷಸರ್ಪದಂತಿರುವ ಬಾಣವರ್ಷವನ್ನು ಕರೆಯುತ್ತಾ ಬರುವುದನ್ನು ನೋಡು. ಅದು ನಿನ್ನ ವಾನರ ಧ್ವಜವನ್ನು ಅವನು ನೋಡಿಬಿಟ್ಟು ಇತ್ತಲಾಗಿಯೇ ಬರುವನು ನೋಡು. ನಿನ್ನೊಡನೆ ಯುದ್ಧಕ್ಕಾಗಿಯೇ ಅವನು ಆತುರಗೊಂಡಿರುವನು. ಅರ್ಜುನ, ಆದರೇನು, ಬರಲಿ. ಮಿಡತೆಯು ತನ್ನ ಸಾವಿಗಾಗಿಯೇ ದೀಪ ಜ್ವಾಲೆಗೆ ಎದಿರಾಗಿ ಹೋಗುವಂತೆ ತನ್ನ ಸಾವಿಗಾಗಿಯೇ ಅವನು ನಿನ್ನ ಕಡೆಗೆ ತಿರುಗಿರುವನು. ಅದು ಕರ್ಣನು ಏಕಾಕಿಯಾಗಿ ಬರುವುದನ್ನು, ಆ ಕರ್ಣನ ವಿಷಯದಲ್ಲಿ ನೀನು ಕೋಪಗೊಂಡು ಎದಿರಾಗುತ್ತಿರುವುದನ್ನು ನೋಡಿ ದುರ್ಯೋಧನನು ಅನೇಕ ರಥ ಸಮೂಹಗಳೊಡನೆ ತಾನು ಆ ಕರ್ಣನ ರಕ್ಷಣೆಗಾಗಿ ಬರುತ್ತಿರುವನು. ಕರ್ಣನಿಂದ ಧರ್ಮರಾಜನಿಗೆ ಉಂಟಾದ ಭಂಗವನ್ನು ನೋಡಿ ದುರ್ಯೋಧನನು ಅಷ್ಟರಿಂದಲೇ ತಾನು ಕೃತಾರ್ಥನಾದಂತೆ ಸಂತೋಷದಿಂದ ಉಬ್ಬಿರುವನು. ಆ ದುಷ್ಟನನ್ನು ನೀನು ಈಗ ಪರಿವಾರಗಳೊಡನೆ ಕೊಂದು ಬಿಡಬೇಕು. ನೀನು ಒಳ್ಳೆ ಕೀರ್ತಿಯನ್ನು, ರಾಜ್ಯವನ್ನು, ಸುಖವನ್ನು ಬಯಸುವುದಾದರೆ ಪ್ರಯತ್ನಪಟ್ಟು ಮೊದಲು ಈ ಕಾರ್ಯವನ್ನು ಮಾಡು. ನೀವಿಬ್ಬರು ಕೈಲಾಗದ ಹೇಡಿಗಳಲ್ಲ, ಬಲದಲ್ಲಿ ಪ್ರಖ್ಯಾತರಾದವರು. ನಿಮ್ಮಿಬ್ಬರ ಯುದ್ಧವು ದೇವದಾನವ ಯುದ್ಧದಂತೆ ಆಶ್ಚರ್ಯಕರವಾದುದು. ಅರ್ಜುನ, ಈಗಿನ ಯುದ್ಧದಲ್ಲಿ ಕೌರವರೆಲ್ಲರೂ ನಿನ್ನ ಪರಾಕ್ರಮಾತಿಶಯವನ್ನು ಚೆನ್ನಾಗಿ ನೋಡಲಿ. ಆಗ ದುರ್ಯೋಧನನು ನೀನು ಅತ್ಯಾಕ್ರೋಶದಿಂದ ಬರುವುದನ್ನು, ಕರ್ಣನು ಕೋಪದಿಂದ ನಿನಗೆ ಎದಿರಾಗುವುದನ್ನು ನೋಡಿ ಮುಂದೇನು ಮಾಡಬೇಕೆಂದು ತೋರದೆ ಕಳವಳಿಸುತ್ತಿರುವನು. ಓ ಭರತ ಕುಲೋತ್ತಮ, ಈಗ ನಿನ್ನ ಶಕ್ತಿಯನ್ನು ಪರ್ಯಾಲೋಚಿಸಿ ಧರ್ಮಾತ್ಮನಾದ ನಿನ್ನಣ್ಣನಲ್ಲಿ ಅಪರಾಧಿಯಾದ ಆ ಕರ್ಣನ ಕ್ರೌರ್ಯವನ್ನು ಮನಸ್ಸಿಗೆ ತಂದುಕೊಂಡು ಈಗ ಮಾಡಬೇಕಾದುದೇನೋ ಅದನ್ನು ಮಾಡು. ಯುದ್ಧಕ್ಕೆ ಮನಸ್ಸು ಮಾಡಿ ನಿನ್ನ ವೈರಿಯಾದ ಕರ್ಣನನ್ನು ಎದುರಿಸು. ಅದು ಇತ್ತಲಾಗಿ ಮಹಾಬಲಾಢ್ಯರು, ತೀವ್ರ ತೇಜಸ್ವಿಗಳು ಆದ ರಥಿಕರು ಐನೂರು ರಥಗಳೊಡನೆ ಬರುತ್ತಿರುವರು. ಹಾಗೆಯೇ ಐದು ಸಾವಿರ ಆನೆಗಳು, ಅದಕ್ಕೆರಡರಷ್ಟು ಕುದುರೆಗಳು, ಲಕ್ಷ ಪದಾತಿಗಳು ಒಂದಾಗಿ ಸೇರಿ ಬರುತ್ತಿರುವುದನ್ನು ನೋಡು. ಆ ಸೈನ್ಯಗಳೆಲ್ಲವೂ ಒಂದಕ್ಕೊಂದು ಬೆಂಬಲವಾಗಿದ್ದು ರಕ್ಷಿಸುತ್ತಾ ನಿನ್ನನ್ನೇ ಎದುರಿಸುವುದಕ್ಕಾಗಿ ಬರುತ್ತಿವೆ. ಆ ಸೈನ್ಯಕ್ಕೆಲ್ಲ ಅಶ್ವತ್ಥಾಮನು ಮುಂದಾಳಾಗಿ ನಿಂತಿರುವುದನ್ನು ನೋಡು. ಆದುದರಿಂದ ನೀನು ಆದಷ್ಟು ಬೇಗನೆ ಆ ಸೈನ್ಯವನ್ನು ಧ್ವಂಸ ಮಾಡಬೇಕು. ಮೊದಲು ಈ ರಥ ಸಮೂಹಗಳನ್ನು ಮುರಿದು ಆಮೇಲೆ ನಿನ್ನ ಪೌರುಷ ಪ್ರಭಾವವನ್ನು ಕರ್ಣನ ಮೇಲೆ ತೋರಿಸು. ಬೇಗನೆ ಮುಂದೆ ಹೊರಡು. ಅದು ಕರ್ಣನು ಅತ್ಯಾತುರದಿಂದ ಪಾಂಚಾಲರನ್ನು ಎದುರಿಸಿ ಹೋಗುತ್ತಿರುವನು. ಅವನ ಧ್ವಜವು ದೃಷ್ಟದ್ಯುಮ್ನನ ರಥಕ್ಕೆ ಎದಿರಾಗಿ ಕಾಣುತ್ತಿದೆ ನೋಡು. ಈಗ ಕರ್ಣನು ಪಾಂಚಾಲರ ಮೇಲೆ ಬೀಳುತ್ತಿರುವಂತೆ ನನಗೆ ತೋರುವುದು. ನಿನಗೆ ಈಗ ಮತ್ತೊಂದು ಪ್ರಿಯವಾಕ್ಯವನ್ನು ತಿಳಿಸುವೆನು.
ಧರ್ಮಪುತ್ರನು ಈಗ ಅಪಾಯವೇನೂ ಇಲ್ಲದೆ ಕ್ಷೇಮದಿಂದಿರುವನು. ಮಹಾಬಾಹುವಾದ ಭೀಮನು ಸೇನೆಯ ಮುಂಭಾಗದಲ್ಲಿ ಸಾತ್ಯಕಿಯ ಸೈನ್ಯಗಳೊಡನೆ ಸೇರಿ ಯುದ್ಧಕ್ಕೆ ನಿಂತಿರುವನು. ಭೀಮನು ಪಾಂಚಾಲರು ಅಲ್ಲಿ ಕೌರವರನ್ನು ಬಾಣಗಳಿಂದ ಬಡಿದು ಕೊಲ್ಲುತ್ತಿರುವರು. ಅದು ಆಗಲೇ ಕೌರವ ಸೈನ್ಯವು ಭಯಪಟ್ಟು ಯುದ್ಧರಂಗದಿಂದ ಹಿಂತಿರುಗಿ ಓಡುತ್ತಿದೆ. ಅದು ಭೀಮನ ಬಾಣವೇಗವನ್ನು ತಡೆದು ನಿಲ್ಲಲಾರದೆ ಪಲಾಯನ ಮಾಡುತ್ತಿದೆ. ಪೈರೊಣಗಿದ ನೆಲದಂತೆ ಭೂಮಿಯೆಲ್ಲ ರಕ್ತದಿಗ್ಧವಾಗಿದೆ. ಕೌರವ ಸೈನ್ಯವೆಲ್ಲ ಬಹಳ ದೀನ ದಶೆಯಿಂದ ಕಾಣುತ್ತಿದೆ. ಅದು ಭೀಮನು ಕೋಪಗೊಂಡ ಹಾವಿನಂತೆ ಮುಂದೆ ಬಿದ್ದು ಬರುವುದನ್ನು ಕಂಡು ಕೌರವ ಸೇನೆಯೆಲ್ಲ ಭಯದಿಂದ ಓಡುತ್ತಿದೆ. ಅದು ಆ ಕಡೆಯ ಸೈನ್ಯದಲ್ಲಿ ಚಂದ್ರ ಸೂರ್ಯ ನಕ್ಷತ್ರಾದಿಗಳ ಗುರುತುಗಳಿಂದ ಅಲಂಕೃತಗಳಾಗಿ ಹಳದಿ, ಕಪ್ಪು, ಕೆಂಪು, ಬಿಳುಪು ಮುಂತಾದ ವಿವಿಧ ವರ್ಣದ ಪತಾಕೆಗಳು, ಶ್ವೇತಛತ್ರಗಳು ಅಲ್ಲಲ್ಲಿ ಎರ ಎರಚಲ್ಪಟ್ಟಿರುವವು. ಚಿನ್ನ ಬೆಳ್ಳಿಗಳಿಂದ ಮಾಡಲ್ಪಟ್ಟ ಕಾಂತಿಯುಕ್ತಗಳಾದ ಧ್ವಜಗಳು ಮುರಿದು ಬೀಳುತ್ತಿವೆ. ಆನೆ ಕುದುರೆಗಳು ಅಲ್ಲಲ್ಲಿ ಕೆಡಹಲ್ಪಡುತ್ತಿವೆ. ಯುದ್ಧದಲ್ಲಿ ಹಿಮ್ಮೆಟ್ಟಿದ ಪಾಂಚಾಲ ವೀರರು ತಮ್ಮ ವಿವಿಧ ವರ್ಣದ ಬಾಣಗಳಿಂದ ಕೊಂದು ಕೆಡಹಿದ ಅನೇಕ ರಥಿಕರು ಸತ್ತು ರಥದಿಂದ ಕೆಳಕ್ಕೆ ಬೀಳುತ್ತಿರುವುದನ್ನು ನೋಡು. ಮೇಲಿದ್ದ ಮನುಷ್ಯರು ಹತರಾಗಲು ಅಲ್ಲಲ್ಲಿ ಆನೆಗಳು, ಕುದುರೆಗಳು, ರಥಗಳು ಅಂಕೆಯಿಲ್ಲದೆ ಓಡುತ್ತಿರುವುದನ್ನು ನೋಡು. ಪಾಂಚಾಲರು ಧಾತ್ರರಾಷ್ಟ್ರರನ್ನು ಬೆನ್ನಟ್ಟಿ ಓಡುತ್ತಿರುವ ಭೀಮನ ಬಲವನ್ನು ಆಶ್ರಯಿಸಿ ಪಾಂಚಾಲರು ತಮ್ಮ ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ಮುಂದೆ ಬಿದ್ದು ಶತ್ರು ಸೈನ್ಯವನ್ನು ಕೊಲ್ಲುತ್ತಿರುವರು ನೋಡು. ಅದು ಪಾಂಚಾಲರು ಉತ್ಸಾಹದಿಂದ ಕೂಗುವರು, ಶಂಖಗಳನ್ನೂದುವರು, ಬಾಣಗಳನ್ನು ಬಿಡುತ್ತಾ ಕುರುಸೇನೆಗೆ ಎದಿರಾಗಿ ಓಡುತ್ತಿರುವರು. ಅದೃಷ್ಟದ ಪ್ರಭಾವವನ್ನು ನೋಡಿದೆಯಾ? ಪಾಂಚಾಲರು ತಮ್ಮ ಪರಾಕ್ರಮದಿಂದ ಧಾತ್ರರಾಷ್ಟ್ರರನ್ನು ಬಡಿದು ಕೊಲ್ಲುತ್ತಾ ಆ ಶತ್ರುಗಳ ರಥವನ್ನೇರಿ ಕೊಳ್ಳಿರುವರು. ತಾವು ನಿರಾಯುಧರಾಗಿದ್ದು ಶತ್ರುಗಳ ಕೈಯಲ್ಲಿರುವ ಆಯುಧಗಳನ್ನು ಕಿತ್ತುಕೊಂಡು ಅದರಿಂದಲೇ ಅವರನ್ನು ಹೊಡೆದು ಸಿಂಹನಾದ ಮಾಡುವರು. ಶತ್ರುಗಳ ತಲೆಗಳನ್ನು ತೋಳುಗಳನ್ನು ಕತ್ತರಿಸುವರು. ಇದಿರಾದ ರಥ ಗಜ ತುರಗಗಳನ್ನು ವೀರರನ್ನು ಬಡಿದು ಕೆಡಹುವರು. ಅದು ಕೌರವ ಸೈನ್ಯವು ಪಾಂಚಾಲರಿಂದ ಸುತ್ತಲೂ ಆವರಿಸಲ್ಪಟ್ಟಿದೆ. ಪ್ರಸಿದ್ಧ ವೀರ್ಯವುಳ್ಳ ಅನೇಕರು ಪಾಂಚಾಲರಿಂದ ಹತರಾಗಿ ಪ್ರಾಣಗಳನ್ನು ನೀಗಿದರು. ಅನೇಕ ಸೈನ್ಯಗಳು ಬಿದ್ದು ಹೋದವು. ದುರ್ಯೋಧನನಿಗೆ ಆಪ್ತರಾದ ಕೃಪ ಕರ್ಣಾದಿಗಳೆಲ್ಲ ಮಹಾಧನುರ್ಧಾರಿಗಳಾಗಿ ಪಾಂಚಾಲರನ್ನು ತಡೆಯುವುದಕ್ಕಾಗಿ ಸರ್ವ ಪ್ರಯತ್ನ ಮಾಡುತ್ತಿರುವರು. ಭಯದಿಂದ ಹಿಂತಿರುಗಿ ನೋಡದೆ ಓಡುತ್ತಿರುವ ಧಾತ್ರರಾಷ್ಟ್ರ ಸೈನ್ಯಗಳೆಲ್ಲವನ್ನು ದೃಷ್ಟದ್ಯುಮ್ನಾದಿಗಳು ಸಹಸ್ರ ಸಂಖ್ಯೆಯಿಂದ ಬಡಿದು ಕೊಲ್ಲುತ್ತಿರುವರು. ಅದು ಭೀಮನು ಯುದ್ಧಕ್ಕೆ ತಿರುಗಿದೊಡನೆ ಕೌರವ ಸೈನ್ಯಕ್ಕೂ ಅಲ್ಲಿನ ಮಹಾರಥಿಕರಿಗೂ ಮುಖದ ಮುಖವು ಬಣ್ಣಗೆಟ್ಟಿದೆ ನೋಡು. ಭೀಮನ ಬಾಣಗಳಿಂದ ಹತವಾದ ಆನೆಗಳು ವಜ್ರಾಹತಗಳಾದ ಪರ್ವತಗಳಂತೆ ಬೀಳುತ್ತಿರುವುದನ್ನು ನೋಡು. ಭೀಮನ ಪೆಟ್ಟನ್ನು ತಡೆಯಲಾರದೆ ಕೆಲವು ಆನೆಗಳು ತಮ್ಮ ಕಡೆಯ ಸೈನ್ಯಗಳನ್ನೇ ತುಳಿದು ಕೊಲ್ಲುತ್ತಾ ಓಡುತ್ತಿರುವವು ನೋಡು.
ಭೀಮನ ಭಯದಿಂದ ಕುರುಗಳು ತಮ್ಮ ಆನೆ, ಕುದುರೆ, ರಥ ಮೊದಲಾದವುಗಳನ್ನೆಲ್ಲ ಅಲ್ಲಲ್ಲಿ ಬಿಟ್ಟು ಓಡುವರು. ಅದು ಚತುರಂಗ ಸೈನ್ಯ ಬಲವು ಚತುರಂಗ ಸೈನ್ಯವು ಭಯದಿಂದ ಓಡುವ ಶಬ್ದವು ಕೇಳಿಸುತ್ತಿದೆ. ಶತ್ರುಗಳನ್ನು ಓಡಿಸುತ್ತಿರುವ ಭೀಮನ ಸಿಂಹನಾದವು ಬಾರಿ ಬಾರಿಗೂ ಕೇಳಿಸುತ್ತಿದೆ. ಅದು ಭೀಮನ ಆರ್ಭಟವನ್ನು ನೋಡಿ ಸಹಿಸಲಾರದೆ ನಿಷಾದ ರಾಜನು ದಂಡಪಾಣಿಯಾದ ಯಮನಂತೆ ಕೋಪದಿಂದ ತೋಮರಗಳನ್ನು ಬೀಸುತ್ತಾ ಆನೆಯನ್ನೇರಿ ಭೀಮನಿಗೆ ಎದುರಾಗಿ ಬರುತ್ತಿರುವನು. ಆಹಾ, ಆಗಲೇ ಭೀಮನು ಅವನ ತೋಳುಗಳೆರಡನ್ನು ಕತ್ತರಿಸಿಬಿಟ್ಟನು. ಗರಗಸದಂತಿರುವ ಭೀಮನ ಬಾಣಗಳಿಂದ ಆನೆಯು ಸತ್ತು ಬಿದ್ದಿತು. ಅದು ತಿರುಗಿ ಬೇರೆ ಆನೆಗಳು ಗುಂಪಾಗಿ ಬರುವವು ನೋಡು. ಅವೆಲ್ಲವೂ ಅಂಜನದಂತೆ ಕಪ್ಪಾಗಿ ಆಯುಧಗಳಿಂದ ಪೂರ್ಣವಾಗಿ ಒಳ್ಳೆ ಗಜಯೋಧರಿಂದ ನಡೆಸಲ್ಪಡುತ್ತಿವೆ. ಅವೆಲ್ಲ ಶಕ್ತಿ ತೋಮರಗಳಿಂದ ಭೀಮನನ್ನು ಅಪ್ಪಳಿಸುತ್ತಾ ಬರುವುದನ್ನು ನೋಡು. ಓಹೋ, ಆಗಲೇ ನಿನ್ನಣ್ಣನಾದ ಭೀಮನು ತೊಂಬತ್ತು ಬಾಣಗಳಿಂದ ಆ ಆನೆಗಳ ಮೇಲಿನ ನಲವತ್ತೊಂಬತ್ತು ಧ್ವಜಗಳನ್ನು ಮುರಿದು ಕೆಡಹಿದನು. ಆನೆಗಳನ್ನು ಒಂದು ಆನೆಗಳಲ್ಲಿ ಒಂದೊಂದನ್ನು ಹತ್ತು ಹತ್ತು ಬಾಣಗಳಿಂದ ಕೊಂದು ಕೆಡಹಿದನು. ಇಂದ್ರ ಸಮಾನನಾದ ಭೀಮನು ಕೋಪಗೊಂಡು ಬಂದ ಮೇಲೆ ಆ ಕೌರವ ಸೈನ್ಯದ ಸದ್ಯೆ ಅಡಗಿ ಹೋಯಿತು ನೋಡು. ಕೌರವರ ಕಡೆಯ ಮೂರು ಅಕ್ಷೌಹಿಣಿ ಸೈನ್ಯಗಳು ಒಂದಾಗಿ ಸೇರಿ ಬಂದಿದ್ದರು ಭೀಮನೊಬ್ಬನೇ ಅವನ್ನೆಲ್ಲ ಅಡಗಿಸಿಬಿಟ್ಟನು. ಮಧ್ಯಾಹ್ನದ ಸೂರ್ಯನನ್ನು ಹೇಗೋ ಹಾಗೆ ಭೀಮನನ್ನು ಕಣ್ಣಿಂದ ನೋಡುವುದಕ್ಕೂ ಈಗ ಶತ್ರುಗಳು ಸಮರ್ಥರಲ್ಲ. ಸಿಂಹವನ್ನು ಕಂಡ ಕ್ಷುದ್ರ ಮೃಗಗಳಂತೆ ಶತ್ರುಗಳು ಭೀಮನನ್ನು ಕಂಡು ಹೆದರಿ ಓಡಿದರು. ಭೀಮನ ಬಾಣಗಳಿಗೆ ಹೆದರಿ ಅವರೆಲ್ಲರೂ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ತತ್ತರಿಸುತ್ತಿರುವರು. ಅದು ಈಗ ಕರ್ಣನು ಭಯಗ್ರಸ್ತನಾದ ದುರ್ಯೋಧನನಿಗೆ ಉತ್ಸಾಹವು ಹುಟ್ಟುವಂತೆ ಧನುಸ್ಸನ್ನು ಹಿಡಿದು ದೊಡ್ಡ ಸೈನ್ಯದೊಡಗೂಡಿ ದುರ್ಯೋಧನನನ್ನು ರಕ್ಷಿಸುತ್ತಾ ಅವನ ಪಕ್ಕಕ್ಕೆ ಬಂದಿರುವನು ನೋಡು ಎಂದನು. ಕೃಷ್ಣನು ಹೇಳಿದ ಈ ವಾಕ್ಯಗಳನ್ನು ಕೇಳುತ್ತಾ ಅರ್ಜುನನು ಭೀಮನು ಮಾಡುತ್ತಿರುವ ದುಷ್ಕರ ಕಾರ್ಯಗಳನ್ನು ನೋಡಿ ತಾನು ಅಲ್ಲಲ್ಲಿ ಉಳಿದಿದ್ದ ಸಂಶಪ್ತಕರನ್ನು ಬಡಿದೋ ಹೊಡೆದೋಡಿಸುತ್ತಾ ಬಂದನು. ಅರ್ಜುನನ ಬಾಣಗಳಿಂದ ಅನೇಕ ಸಂಶಪ್ತಕರು ಸತ್ತು ಇಂದ್ರನ ಅತಿ ಇಂದ್ರನಿಗೆ ಅತಿಥಿಗಳಾಗಿ ಸ್ವರ್ಗವನ್ನು ಸೇರಿ ನಿಶ್ಚಿಂತರಾದರು. ಆಮೇಲೆ ಅರ್ಜುನನು ಪ್ರಪಂಚ ಪ್ರಪಂಡ ವಾಯು ಪ್ರಚಂಡ ವಾಯುವು ಮೇಘಗಳನ್ನು ಚದುರಿಸುವಂತೆ ನಾರಾಯಣರು, ಗೋಪಾಲಕರು ಮುಂತಾದ ಯಾದವ ಸೈನ್ಯಗಳನ್ನೆಲ್ಲ ಓಡಿಸಿದನು. ಅವರು ಅಲ್ಲಲ್ಲಿ ಚದರಿ ಹೋದರೂ ಬಿಡದೆ ಬೆನ್ನಟ್ಟಿ ಸಿಕ್ಕಿದ ಶೂರರನ್ನೆಲ್ಲ ಕೊಂದು ಕೆಡಹುತ್ತಿದ್ದರು. ಆಮೇಲೆ ಹಾಗೆಯೇ ಮೇಲೆ ಮೇಲೆ ಬಾಣ ಪ್ರಯೋಗದಿಂದ ಅರ್ಜುನನು ಕೌರವರ ಚತುರಂಗ ಸೈನ್ಯವನ್ನು ಕೊಲ್ಲುತ್ತಿದ್ದನು ಎಂದನು. ಇದು ಅರವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.